ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ, ನಾನು ಪ್ರಶಾಂತ್. ಹೊಣ ಸ್ನೇಹಿತರೆ, ಅರವತ್ತು ವರ್ಷ ಮೇಲ್ಪಟ್ಟ ಎಲ್ಲ ಒಂದು ಹಿರಿಯ ನಾಗರಿಕರಿಗೆ ಒಂದು ಭರ್ಜರ್ ಗುಡ್ News ಆಗಿರತ್ತೆ. ಕೇಂದ್ರ ಸರ್ಕಾರದಿಂದ ಒಂದು ಭರ್ಜರ್ ಗುಡ್ News ಅನ್ನ ಕೊಟ್ಟಿದ್ದಾರೆ. ನೋಡಿ, ಒಂದು ಕಾರ್ಡನ್ನ ಕೊಡ್ತಿದ್ದಾರೆ, ಗುರುತಿನ ಕಾರ್ಡ್ ಅಂತೇಳಿ. ಈ ಒಂದು ಕಾರ್ಡನ್ನ ಎಲ್ಲರೂ ಮಾಡಿಸ್ಬೇಕಾಗತ್ತೆ. ಈ ಒಂದು ಕಾರ್ಡನ್ನ ಮಾಡಿಸಿದ್ರೆ ಏನೆಲ್ಲ ಲಾಭ ಸಿಗತ್ತೆ ಅದನ್ನ ತಿಳಿಸ್ಕೊಡ್ತಾನೆ. ಅದ್ರ ಬಳಿಕ ನಿನ್ನೆನೆ ಈಗ ಎಲ್ಲ ಪಿಂಚಣಿದಾರರಿಗೆ ಸಂಬಂಧಪಟ್ಟಂತೆ ಹಣ ಕೂಡ ರಿಲೀಸ್ ಮಾಡಿದ್ದಾರೆ. ಜುಲೈ ಮೂರನೇ ತಾರೀಕು ಮತ್ತು ನಾಲ್ಕನೇ ತಾರೀಕು, ಐದನೇ ತಾರೀಕು ಈ ಒಂದು ದಿನಾಂಕದೊಳಗಾಗಿ ನಿಮಗೆ ಹಿರಿಯ ಪಿಂಚಣಿ ನಾಗರಿಕ ಆಗ್ಬೋದು, ಎಲ್ಲ ಪಿಂಚಣಿ ಹಣವನ್ನ ಬಿಡುಗಡೆ ಮಾಡಿದ್ದಾರೆ ರಾಜ್ಯ ಸರ್ಕಾರದಿಂದ ಮತ್ತು ಕೇಂದ್ರ ಸರ್ಕಾರದಿಂದ. ಕೆಲವರಿಗೆ ಆರ್ನೂರು ರೂಪಾಯಿ, ಇನ್ನು ಕೆಲವರಿಗೆ ಎಂಟುನೂರು ರೂಪಾಯಿ, ಕೆಲವರಿಗೆ ಹನ್ನೆರಡು ನೂರು ರೂಪಾಯಿ ಈ ರೀತಿಯಾಗಿ ಹಣ ಕೂಡ ಜಮಾ ಆಗಿದೆ. ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ. ಇದು ಒಂದು ಕಡೆ ಆದ್ರೆ, ಇನ್ನು ಈ ಒಂದು ಗುರುತಿನ ಕಾರ್ಡ್ ಮಾಡಿಸೋದ್ರಿಂದ ಏನೆಲ್ಲ ಲಾಭ ಇದೆ ಒಂದೊಂದೇ ತಿಳಿಸ್ಕೊಡ್ತಾನೆ. ಹೇಗೆ ಮಾಡಿಸ್ಬೇಕು, ಏನೆಲ್ಲ ಡಾಕ್ಯುಮೆಂಟ್ಸ್ ಬೇಕು, ಪ್ರತಿಯೊಂದು ಮಾಹಿತಿ ಇರತ್ತೆ. ವಿಡಿಯೋ ಕೊನೆತನಕ ನೋಡಿ. ಮತ್ತೆ ಈ ಒಂದು ಚಾನಲ್ ಅನ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಉಚಿತವಾಗಿರತ್ತೆ, ಒಂದು ರೂಪಾಯಿ ಕೂಡ ನಮಗೆ ಕೊಡುವಂತ ಅವಶ್ಯಕತೆನೇ ಇಲ್ಲ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಸ್ನೇಹಿತರೆ, ಇಲ್ಲಿ ನೋಡಿ, ಮೊದಲಿಗೆ ಯಾರು ಅರ್ಜಿ ಸಲ್ಲಿಸ್ಬೇಕಂದ್ರೆ ಅರವತ್ತು ವರ್ಷ ಮೇಲ್ಪಟ್ಟ ಎಲ್ಲ ಒಂದು ವೃದ್ಧರು ಅಪ್ಲೈ ಮಾಡಿ. ಅಂದ್ರೆ ಅರವತ್ತು ವರ್ಷ ಮೇಲ್ಪಟ್ಟವ್ರಿಗೆ ಅದು ಅನುಕೂಲ ಆಗಲಿ ಅಂತ ಹೇಳಿನೇ ಇಂಥ ಒಂದು ಹೊಸ ಹೊಸ ಯೋಜನೆ ಜಾರಿ ಮಾಡ್ತಾ ಇರ್ತಾರೆ. ಅದೆಲ್ಲ ತಿಳ್ಕೊಬೇಕಾಗತ್ತೆ. ಕೆಲವರಿಗೆ ಗೊತ್ತಿರತ್ತೆ, ಪಾಪ ವಯಸ್ಸಾಗಿರ್ತಾರೆ, ಹೇಳಕ್ಕಾಗಲ್ಲ. ಕೆಲವ್ರ ಹತ್ರ ಮೊಬೈಲ್ ಇರತ್ತೆ, ಕೆಲವ್ರ ಹತ್ರ ಇರೋದಿಲ್ಲ. ನಿಮ್ಮ ಮನೆಯಲ್ಲಿ ಯಾರು ಇರ್ತಾರಲ್ಲ ಅಂಥವ್ರಿಗೆ ಉಪಯೋಗ ಪಡ್ಕೊಳ್ಳಿ. ತಂದೆನೋ ತಾಯಿನೋ ಇರ್ತಾರೆ, ಅಂಥವ್ರಿಗೆ ಉಪಯೋಗ ಪಡ್ಕೊಳ್ಳಿ. ಇಲ್ಲಿ ನಾಗರಿಕ ಕಾರ್ಡ್ ಅಂತೇಳಿ, ಹಿರಿಯ ನಾಗರಿಕ ಕಾರ್ಡ್ ಅಂತೇಳಿ ಮಾಡಿಸ್ಬೇಕಾಗತ್ತೆ. ಈ ಒಂದು ಹಿರಿಯ ನಾಗರಿಕರ ಕಾರ್ಡ್ನಿಂದ ಏನೇನ್ ಲಾಭ ಇದೆ ನೋಡಿ. ಸೇವಾ ಸಿಂಧು ಪೋರ್ಟಲ್ ನಲ್ಲಿ ಅಪ್ಲೈ ಮಾಡಬೇಕು. ಇದರಿಂದ ನಿಮಗೆ ಆರೋಗ್ಯ ಉಚಿತವಾಗಿ ಸಿಗತ್ತೆ, ಬಸ್ಸಿನಲ್ಲಿ ಪ್ರಯಾಣ ಮಾಡೋದಕ್ಕೆ ಉಚಿತವಾಗಿ ಸಿಗತ್ತೆ. ಅದ ನಂತರ ಏನಾದರೂ ರೇಷನ್ ಕೂಡ ಉಚಿತವಾಗಿ ಸಿಗತ್ತೆ, ಅಲ್ಲಿ ಇಲ್ಲಿ ಹೋಗ್ಬೇಕಂದ್ರೂ ಕೂಡ ಉಚಿತವಾಗಿ ಸಿಗತ್ತೆ. ಅದ ನಂತರ ಏನಾದರೂ ಸ್ಕ್ಯಾನ್ ಆಗ್ಬೋದು, ಅದನ್ನು ಕೂಡ ಉಚಿತವಾಗಿ ಕೊಡ್ತಾರೆ. ಈಗ ಅರವತ್ತು ವರ್ಷ ಮೇಲ್ಪಟ್ಟಂದ್ರೆ ಕೈಯೋ ಕಾಲು ನೆಗಡಿ ಕೆಮ್ಮ ಆರೋಗ್ಯದಲ್ಲಿ ಬದಲಾವಣೆ ಆಗ್ತಾ ಇರತ್ತೆ, ಅದನ್ನೆಲ್ಲ ಉಚಿತವಾಗಿ ಮಾಡ್ತಾರೆ ಸರ್ಕಾರಿ ಮತ್ತು ಪ್ರೈವೇಟ್ ಆಸ್ಪತ್ರೆಯಲ್ಲಿ. ರಕ್ತ ಚಿಕಿತ್ಸೆ ಇರತ್ತಲ್ಲ, ಅದು ಕೂಡ ಉಚಿತವಾಗಿ ಕೊಡ್ತಾರೆ. ಅದ್ರ ಬಳಿಕ ನೀವು ಏನೆಲ್ಲ ಮಾಡಿಸ್ತೀರಲ್ಲ ಎಲ್ಲ ಉಚಿತವಾಗಿ ಕೊಡ್ ಸಿಗತ್ತೆ ಈ ಒಂದು ಕಾರ್ಡ್ನಿಂದ. ಎಲ್ಲ ಒಂದು ರೈತ ಸಾರಿ ಈ ಒಂದು ಅರವತ್ತು ವರ್ಷದವರು ಮಾಡ್ಕೊಳ್ಳಿ. ಇನ್ನೊಂದು ಹೇಳ್ಬೇಕಂದ್ರೆ ಏನೆಲ್ಲ ಡಾಕ್ಯುಮೆಂಟ್ಸ್ ಬೇಕು ಇದಕ್ಕೆ, ಮೊದಲಿಗೆ ಬೇಕಾಗಿರೋದು ರಕ್ತ ತಪಾಸಣೆ, ಆರೋಗ್ಯದಲ್ಲಿ ಮೆಡಿಕಲ್ ಚಿಕಿತ್ಸೆ ಇರುವಂತ ರಕ್ತ ತಪಾಸಣೆ ಒಂದು ಕಾರ್ಡ್ ಬೇಕಾಗತ್ತೆ, ಅದು ಕಡ್ಡಾಯವಾಗಿ ಬೇಕು. ಅದ ನಂತರ ಪಾಸ್ಪೋರ್ಟ್ ಗಾತ್ರದ ಎರಡು ಫೋಟೋಗಳು ಮತ್ತು ನಾವು ರಕ್ತ ಗುಂಪಿನ ವರದಿ ಬೇಕಾಗತ್ತೆ, ಮುಖ್ಯವಾಗಿರತ್ತೆ, ಅದು ಕಡ್ಡಾಯವಾಗಿ ಬೇಕೇ ಬೇಕು. ಅದ ನಂತರ ನಿಮ್ಮ ಆಧಾರ್ ಕಾರ್ಡ್ ಬೇಕಾಗತ್ತೆ. ಅದ ನಂತರ ಅರ್ಜಿದೊಂದಿಗೆ ದಾಖಲಾತಿ ಸ್ಕ್ಯಾನ್ ಪತ್ರಿಕೆಗಳು ಕಡ್ಡಾಯವಾಗಿ ಬೇಕಾಗತ್ತೆ. ಅರ್ಜಿದೊಂದಿಗೆ ಡಾಕ್ಯುಮೆಂಟ್ಸ್ ಕೊಡುವಂತ ಸ್ಕ್ಯಾನ್ ಪ್ರಮಾಣ ಪತ್ರ ಕಡ್ಡಾಯವಾಗಿ ಬೇಕು. ಇದಕ್ಕೆ ಸಂಬಂಧಪಟ್ಟಂತೆ ಅನುಮೋದನೆ ನಂತರ ಆಧಾರ್ ಕಾರ್ಡು, ಅದ ನಂತರ ರೇಷನ್ ಕಾರ್ಡು ಇದನ್ನೆಲ್ಲ ಅಟ್ಯಾಚ್ ಮಾಡಿ. ಅದ್ರ ಬಳಿಕ ಎಲ್ಲಿ ಅರ್ಜಿ ಸಲ್ಲಿಸ್ಬೇಕಂದ್ರೆ ಈ ಸೇವೆಗೆ ಸಂಬಂಧಪಟ್ಟಂತೆ ಆದಾಯ ಮಿತಿ ಇಲ್ಲ, ಯಾವುದೇ ರೀತಿಯಾಗಿ ಆದಾಯ ಮಿತಿ ಕೂಡ ಇಲ್ಲ, ಅಷ್ಟೇ ಅಷ್ಟು ಅಂತೇಳಿ ವೃದ್ಧರಿರೋದ್ರಿಂದ ಇದು ಕೊಟ್ಟಿದ್ದಾರೆ. ಇದು ಯಾಕೆ, ಇದರಿಂದ ಹಿರಿಯ ನಾಗರಿಕರಿಗೆ ಸರ್ಕಾರದಿಂದ ನಿರಂತರ ಸಂಪರ್ಕ ಇರತ್ತೆ, ಸಾಮಾನ್ಯ ಮತ್ತು ಸಮಾನ ಹಕ್ಕುಗಳು ಬಲವರ್ತನೆ ಸಾ ಇರತ್ತೆ. ಅದ ನಂತರ ಹೆಚ್ಚಿನ ಸಮಾನ ಗೌರವ ಸಿ ಇರತ್ತೆ. ಅದ ನಂತರ ಭರವಸೆ ನೀಡುವುದು, ಇದಕ್ಕೆ ಸಂಬಂಧಪಟ್ಟಂತೆ ಕೊಟ್ಟಿರ್ತಾರೆ. ಇದು ಹತ್ತಿರ ಇರುವಂಥ ಆನ್ಲೈನ್ ಕೇಂದ್ರ ಅಥವಾ ನಿಮ್ಮ ಒಂದು ಸೇವಾ ಸಿಂಧು ಪೋರ್ಟಲ್ದಲ್ಲಿ ಅಪ್ಲೈ ಮಾಡಿ. ಅಲ್ಲಿ ಹೋಗಿ ನೀವು ಅಪ್ಲೈ ಮಾಡಿದ್ರೆ ಈ ಒಂದು ಹಿರಿಯ ನಾಗರಿಕರ ಕಾರ್ಡ್ ಅಂತ ಸಿಗತ್ತೆ. ಅದನ್ನು ತೆಗೆದಿಟ್ಕೊಳ್ಳಿ ಎಲ್ಲರೂ. ಇದರಿಂದ ತುಂಬ ಸೌಲಭ್ಯ ಇರತ್ತೆ. ಒಂದ್ಸರಿ ಹೆಚ್ಚಿನ ಮಾಹಿತಿ ಬೇಕಂದ್ರೆ ಗೂಗಲ್ನಲ್ಲಿ ಸರ್ಚ್ ಮಾಡ್ಕೊಳ್ಳಿ, ಹಿರಿಯ ನಾಗರಿಕರ ಕಾರ್ಡ್ ಅಂತೇಳಿ ಎಲ್ಲ ವಿವರ ಬರತ್ತೆ, ಚೆಕ್ ಮಾಡ್ಕೊಳ್ಳಿ. ಅರವತ್ತು ವರ್ಷ ಮೇಲ್ಪಟ್ಟರ ಆಗಿರ್ಬೇಕಾಗತ್ತೆ ಕಡ್ಡಾಯವಾಗಿ, ಮಹಿಳೆಯರಾಗ್ಬೋದು ಪುರುಷರಾಗ್ಬೋದು. ಇದು ರಾಜ್ಯ ಸರ್ಕಾರದಿಂದ ಕೊಡ್ತಿದ್ದಾರೆ, ಎಲ್ಲರೂ ಸೌಲಭ್ಯ ಪಡೆದುಕೊಳ್ಳಿ. ಅರ್ಥ ಆಗಿದೆ ಅಂತ ಅನ್ಕೋತೀವಿ.